ಮೂಲಭೂತ ಸೌಕರ್ಯ ಕೊಡದಲೇ ಉದ್ಘಾಟನೆ ಮಾಡೋದು ಬೇಡ ಅಂತಕ್ಕಂಥ ನಮ್ಮ ಅಭಿಪ್ರಾಯ. ಅದನ್ನು ಮೀರಿ ಉದ್ಘಾಟನೆ ಮಾಡಿದ್ರೆ ಖಂಡಿತವಾಗ್ಲೂ ಪ್ರತಿಭಟನೆ ಮಾಡ್ತೀವಿ. ಕನಿಷ್ಠ ಮೂಲಭೂತ ಸೌಕರ್ಯ ಅಂದರೆ ಶೌಚಾಲಯ ಇರಬೇಕು, ಕುಡಿಯೋ ನೀರಿರಬೇಕು, ಒಂದು ವಾಚ್ಮ್ಯಾನ್ ಇರಬೇಕು, ಒಂದು ಇಂಟರ್ಲಾಕ್ ಇರಬೇಕು.
ಅದು ಹೋಗೋಕ್ಕೆ ಮಾರ್ಗ.
ಏನೂ ಇಲ್ಲ. ಮತ್ತು ಒಂದು ಹೋಗೋಕ್ಕೆ ರಸ್ತೆ ಇಲ್ಲ. ಏನಂದ್ರೆ ಏನೂ ಇಲ್ದಲೇ ಉದ್ಘಾಟನೆ ಮಾಡ್ಬೇಕು. ಮತ್ತು ಇನ್ನೊಂದು, ನಾವು ಕೇಳಿರೋದು 5 ಕೋಟಿ, ಅವ್ರು ಕೊಡ್ತೀನಿ ಅಂತ ಹೇಳಿರೋದು 50 ಲಕ್ಷ. ನಿಮ್ಮೆಲ್ಲ ಮಾಧ್ಯಮದವ್ರ ಮುಂದೆ ಭೂಮಿ ಪೂಜೆನ ಮಾಡಿದ್ದಾರೆ, 50 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಕೇವಲ 14 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಮತ್ತು ಆ ಸ್ಮಾರಕ ಮಾಡಲಿಕ್ಕೆ ಎಷ್ಟು, ಕೇವಲ 3 ಲಕ್ಷನ 4 ಲಕ್ಷನಪ್ಪ ಅದು ಬರೀ ಆ ಫೈಬರ್ದು. ನಾನು ಹೇಳೋದು ಅರ್ಜುನಿಗೆ ಕೊಡ್ತಕ್ಕಂಥ ಗೌರವ ಇಷ್ಟೇನಾ ಅಂತ ಇವರಿಗೆ ನಾನು ಕ್ವಶನ್ ಮಾಡ್ತೀನಿ. ಮಾನ್ಯ ಸಚಿವರು ಕೂಡ ಮೊನ್ನೆ ದೂರವಾಣಿ ಮುಖಾಂತರ ಮಾತಾಡಿದಾಗ ಮುಂದೂಡ್ತೀನಿ ಅಂತ ಹೇಳಿದ್ದಾರೆ. ನಾನು ಮತ್ತೊಮ್ಮೆ ಬೇಕಾದ್ರೆ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡ್ತೀನಿ, ತಮ್ಮನ್ನು ಕೂಡ ಆಹ್ವಾನ ಮಾಡ್ತೀನಿ. ದಯವಿಟ್ಟು ತಾವು ಬನ್ನಿ. ನೀವು ಮಾಧ್ಯಮದವರು ನೀವು ಹೇಳಿ, ನಿಜವಾಗ್ಲೂ ಕೂಡ ಕನಿಷ್ಠ ಮೂಲಭೂತ ಸೌಕರ್ಯ ಕೊಡದಲ್ಲೇ ಉದ್ಘಾಟನೆ ಮಾಡಿದರೆ ಅದು ನಿಜವಾಗ್ಲೂ ಅದೊಂದು ಪ್ರವಾಸೋದ್ಯಮ ಸ್ಥಳವಾಗಿ ಮಾಡಲಿಕ್ಕೆ ಸಾಧ್ಯ ಉಂಟಾ ಅಂತ ನೀವು ಹೇಳಿ ನೋಡೋಣ. ಆ ಇರೋದೊಂದು ಕುಗ್ರಾಮ ಕಾಡೊಳಗಿದೆ ಅದು. ಅಟ್ಲೀಸ್ಟ್ ಹೋಗೋ ಬರೋ ರಸ್ತೆನೂ ಇಲ್ಲ. ಇನ್ನೊಂದು ಸ್ವಲ್ಪ ದಿವಸ ಮಳೆ ಶುರು ಆಯ್ತು ಅಂದ್ರೆ ಯಾರು ಹೋಗಿ ಬರ್ತಾರೆ ಅಲ್ಲಿ? ಆನೆಗಳು ಯಾವ್ದಾರು ದಾಳಿ ಮಾಡಿದ್ರೆ ಪ್ರವಾಸೋದ್ಯಮಕ್ಕೆ ಅವರ ಸೇಫ್ಟಿ ಬಗ್ಗೆ ಯಾರು ಜವಾಬ್ದಾರರು? ಒಂದು ವಾಚ್ಮ್ಯಾನ್ ಬೇಡ, ಒಂದು ಗೇಟ್ ಬೇಡ, ಒಂದು ಕಾಂಪೌಂಡ್ ಬೇಡವಾ? ಏನೂ ಇಲ್ಲ, ಒಂದು ಇಂಟರ್ಲಾಕ್ ಏನೂ ಇಲ್ಲ. ಇಷ್ಟಿಲ್ದಲ್ಲೇ ಇವ್ರು ಉದ್ಘಾಟನೆ ಮಾಡೋಕೆ ಇಷ್ಟು ಅವಸರ ಅಂದರೆ ಏನು? ನನ್ನಂದಾಜು ಇವರು ಯಾವ ಪರಿಸ್ಥಿತಿಲಿ ನನಗೆ ಅರ್ಥ ಆಗ್ತಾ ಇಲ್ಲ.
ಸ್ಮಾರಕ ಮಾಡ್ಲಿಕ್ಕೆ ಕೂಡ ಅನುದಾನದ ಕೊರತೆ ಕಾಡ್ತಿದೆಯಾ ಸರ್?
100ಕ್ಕೆ 100 ಅಲ್ಲ ರೀ. ನಾನು ಹೇಳೋದು ಈ ಅರ್ಜುನ ಅಂತಕ್ಕಂಥದ್ದು ಒಂದು ಭಾವನಾತ್ಮಕ ಸಂಬಂಧ ಕರ್ನಾಟಕದ ಜನತೆಗೆ ಮತ್ತು ಇದ್ರ ನಡುವೆ ಒಂದು ಭಾವನಾತ್ಮಕ ಸಂಬಂಧ ಇದೆ. ಹೆಚ್ಚು ಕಮ್ಮಿ 8 ಬಾರಿ ಅಂಬಾರಿ ಹೊತ್ತಂತ ಅರ್ಜುನಿಗೆ ಕೊಡ್ತಕ್ಕಂಥ ಗೌರವ ಇವ್ರು ಇಷ್ಟೇನಾ ಅಂತ ನಾನು ಕೇಳ್ತಾ ಇರೋದು. ಅದೇನೋ ವಯಸ್ಸಾಗಿ ಸತ್ತಿರ್ತಕ್ಕಂಥದ್ದಲ್ಲ, ಅದು ಒಂದು ಏನು ಕಾಡಾನೆ ಕಾರ್ಯಾಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೋರಾಟ ಮಾಡಿ ವೀರಮರಣ ಅಪ್ಪಿರ್ತಕ್ಕಂಥ ಇದಕ್ಕೆ ಇವ್ರು ಕೊಡ್ತಕ್ಕಂಥ ಗೌರವ ಇಷ್ಟೇನಾ ಅಂತೇಳಿ ಅವ್ರ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ತೀನಿ.
ಕಾರ್ಯಾಚರಣೆ.
ಖಂಡಿತವಾಗ್ಲೂ ಕೂಡ ಆ ರೀತಿ ಉದ್ಘಾಟನೆ ಮಾಡೋದು ಬೇಡ ಅಂತೇಳಿ ಮನವಿ ಮಾಡಿದ್ದೀನಿ. ಆ ರೀತಿ ಮೀರಿ ಮಾಡ್ತಾರೆ ಅಂತೇಳಿ ಖಂಡಿತವಾಗ್ಲೂ ಕೂಡ ಪ್ರತಿಭಟನೆ ಮಾಡ್ತೀವಿ ನಾವು.
ಸರ್, ಈಗ ನಿಮ್ಮ ಮಾಹಿತಿ ಪ್ರಕಾರ ಎಷ್ಟು ಕೆಲಸ ಆಗಿದೆ? ಏನು 9ನೇ ತಾರೀಕಿಗೆ ಉದ್ಘಾಟನೆ ಆಗಸ್ಟಾದರೂ ಏನಾರು ಆಗಿದೆಯಾ?
ಏನೂ ಆಗಿಲ್ಲ,
ಅಲ್ಲಿಂದ ಪಡ್ಕೊಂಡಿದ್ದೀರಾ ಏನು ಅಂತ ನೀವು ಹೋಗಿ ಬಂದ ನಂತರ?
ಏನೂ ಆಗಿಲ್ಲ ರೀ. ಅರಣ್ಯ ಇಲಾಖೆಯವ್ರು ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಇವ್ರದ್ದು ಅರಣ್ಯ ಇಲಾಖೆಯವ್ರದ್ದು ಅದೇ ಥರ ಬೇಜವಾಬ್ದಾರಿ. ಮತ್ತು ಅಧಿಕಾರಿಗಳು ಕೂಡ ಈ ಕೊನೆಯ ಕ್ಷಣದಲ್ಲಿ ಮಾಹಿತಿ ಕೊಡೋದು. ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಒಂದು ಚಿಣ್ಣರ ಪ್ರವಾಸ ಅಂತೇಳಿ ಮಾಡಿದ್ದಾರೆ. ಅರಣ್ಯ ಅಧಿಕಾರಿಗಳು ಯಾಕೆ ಇವರು ಇಲಾಖೆ ಈ ರೀತಿ ಆಗ್ತಾಯಿದೆ ನನಗೆ ಗೊತ್ತಿಲ್ಲ.
ಯಸಳೂರು ರೇಂಜ್.
ಯಸಳೂರು ರೇಂಜಲ್ಲಿ ಇವತ್ತು ಚಿಣ್ಣರ ಪ್ರವಾಸ ಅಂತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. RFOಗೆ ಒಬ್ಬ ಶಾಸಕ ಅಂತಕ್ಕಂಥ ಗೌರವ ಇಲ್ಲ. ನಿನ್ನೆ ಸಂಜೆ 6:30ಗೆ ನಾನು ದೂರವಾಣಿ ಮುಖಾಂತರ ಕರೆ ಮಾಡ್ತಾನೆ. ಕರೆ ಮಾಡಿಬಿಟ್ಟು ಹೇಳ್ತಾರೆ ಬೆಳಗ್ಗೆ ಇದಿದೆ ಬನ್ನಿ ಅಂತ ಹೇಳ್ತಾರೆ. ನಾನು ಕೇಳಿದೆ, ಅಲ್ಲಪ್ಪ ಈ ಕಾರ್ಯಕ್ರಮ ಫಿಕ್ಸ್ ಆಗಿರೋದು ಯಾವಾಗ? ಶಾಸಕರಿಗೆ ಅಟ್ಲೀಸ್ಟ್ 2 ಡೇಸ್ ಬಂದು ಒಂದು ಇನ್ವೈಟ್ ಮಾಡಬೇಕು. ಆ ಕನಿಷ್ಠ ಸೌಜನ್ಯ ಕೂಡ ಇಲ್ಲ ಇವರ ಇಲಾಖೆಯವರಿಗೆ. ನಿನ್ನೆ ದೂರವಾಣಿ ಮುಖಾಂತರ ಕರೆ ಮಾಡಿ, ಇಲ್ಲ ಸರ್ ನಿಮ್ಮ PAರಿಗೆ ಫೋನ್ ಮಾಡಿದ್ದೀನಿ ಸರ್ ಅಂತ ಹೇಳ್ತೇನೆ. ನಾನು PAಗೆ ನಾನು ಕಾನ್ಫರೆನ್ಸ್ ತೊಗೊಂಡು ಮಾತಾಡಿದರೆ ಸರ್ ಅವ್ರು ನಂಗೆ ಫೋನೇ ಮಾಡಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಸುಳ್ಳು ಹೇಳೋದೆಲ್ಲ ಕಲ್ತ್ಬಿಟ್ಟಿದ್ದಾರೆ ಅರಣ್ಯ ಇಲಾಖೆಯವ್ರು. ಯಾವ ರೀತಿ ಯಾಕೆ ಈ ರೀತಿ ಕಲ್ತಿದ್ದಾರೋ, ಮತ್ತು ಒಬ್ಬ ಶಾಸಕನಿಗೆ ಕೊಡಬೇಕಾದಂಥ ಗೌರವವನ್ನು ಕೊಡಬೇಕು ಅಂತಕ್ಕಂಥ ಕನಿಷ್ಠ ಜ್ಞಾನ ಕೂಡ ಇಲ್ಲ. ಪ್ರಜಾಪ್ರಭುತ್ವದಲ್ಲಿದ್ದೀರಿ, ಪ್ರಜಾಪ್ರಭುತ್ವದಲ್ಲಿ ಜನಪ್ರತಿನಿಧಿಗಳಿಗೆ ಯಾವ ರೀತಿ ಗೌರವ ಕೊಡಬೇಕು, ಯಾವಾಗ ಕರಿಬೇಕು ಅಂತಕ್ಕಂಥ ಕನಿಷ್ಠ ಸೌಜನ್ಯ ಕೂಡ ಇಲ್ಲ. ಮಾನ್ಯ ಮಂತ್ರಿಗಳು ಇದನ್ನು ನೋಡ್ಬಿಟ್ಟು ತಿದ್ಕೊಬೇಕು. ಮೊನ್ನೆ ನಿಮಗೆ ಗೊತ್ತಿರೋ ರೀತಿಯಲ್ಲಿ 2.5 ಗಂಟೆ ಶಾಸಕರನ್ನ ಬಿಸಿಲಲ್ಲಿ ನಿಲ್ಲಿಸ್ಯಾರ, ನಿಮಗೆ ಗೊತ್ತಿದೆ, ನೀವು ಕೂಡ ಇದ್ರಿ, ಮಾಧ್ಯಮದವರಲ್ಲಿ ಇದ್ರಿ. ಎಲ್ಲಿ ಅಡಿಬೈಲಲ್ಲಿ ಒಬ್ಬ ಶಾಸಕ ಚೆಕ್ ಕೊಡೋಕ್ಕೆ ಬರಬೇಕು ಅಂತೇಳಿ ಇವರು ಫಸ್ಟು ನನಗೆ ದೂರವಾಣಿ ಮುಖಾಂತರ ಹೇಳ್ತಾರೆ, ಹಾಸ್ಪಿಟ್ಲಿಗೆ ಬನ್ನಿ ಅಂತ ಹೇಳ್ತಾರೆ. ಯಾವಾಗ? ಬೆಳಗ್ಗೆ 8 ಗಂಟೆಲಿ ಫೋನ್ ಮಾಡ್ತಾರೆ ನನಗೆ, 8:30 9 ಗಂಟೆಲಿ ಫೋನ್ ಮಾಡ್ತಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಇಲ್ಲ ಸಾರ್ವಜನಿಕರ ಮುಂದೆ ಪಾಪ ಫಸ್ಟು ಅವರು ಬಾಡಿ ಪೋಸ್ಟ್ಮಾರ್ಟಮ್ ಆಗಿ ಬರಲಿ, ಅಲ್ಲಿ ಕೊಡೋಣ ಅಂತ. ನಾನು ಅಲ್ಲಿ ಗೊತ್ತಿದೆ ನೀವೆಲ್ಲರೂ ಕೂಡ, ನಾನು ಬಂದು 2.5 ಗಂಟೆ ನನ್ನ ರೋಡಲ್ಲಿ ನಿಲ್ಲಿಸಿದ್ದಾರೆ. ಇದು ಇವ್ರು ನಡ್ಕೊಳ್ತಕ್ಕಂಥ ರೀತಿನ ಯಾಕೆ ಈ ರೀತಿ ನಡ್ಕೊಂತಿದ್ದಾರೆ ಹಾಸನದಲ್ಲಿ ಅರಣ್ಯ ಇಲಾಖೆಯವರು ಅಂತ ನನಗಂತೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಮತ್ತು ಮೊನ್ನೆನೂ ಕೂಡ ಇವ್ರಿಗೆ ಬೇಡ ಅಂತಕ್ಕಂಥ ಮನವಿ ಮಾಡಿದ್ದೀನಿ. ಅದ್ರ ಮೀರಿ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಪ್ರತಿಭಟನೆ ಮಾಡ್ತೀವಿ. ಅದ್ರ ಬಗ್ಗೆ ನಮ್ಮ ಸಕಲೇಶ್ ಕೊನೆ ಪಕ್ಷ ಆಗಲ್ಲ ಅಂದರೆ ನಮ್ಮ ಸಕಲೇಶ್ಪುರ ಜನತೆ ಸ್ವಾಭಿಮಾನಿಗಳಿದ್ದಾರೆ, ನಾವೇ ದುಡ್ಡು ಹಾಕ್ಬಿಟ್ಟು ಅದನ್ನು ಮಾಡೋ ಅಂಥ ಶಕ್ತಿ ನಮಗಿದೆ, ನಾವು ಮಾಡ್ತೀವಿ.
ನಿಮಗೇನು ಇನ್ವಿಟೇಷನ್ ಏನಾದ್ರು ಬಂದಿದೆ
ಏನೂ ಬಂದಿಲ್ಲ, ಏನೂ ಬಂದಿಲ್ಲ ರೀ. ಮೊನ್ನೆನೂ ಅವತ್ತು ಇನ್ವಿಟೇಷನ್ ಇಲ್ಲ,
ಸರ್? ಈಗ 9ನೇ ತಾರೀಕು ಸರ್, 9ನೇ ತಾರೀಕು ಮಾಡಬೇಕು ಅಂದರೆ ಈಗಾಗಲೇ ಇವತ್ತಾಗಲೇ 3-4ನೇ ತಾರೀಕು ಬಂದೋಯ್ತು.
ಇಲ್ಲ ಮಾಡಿಲ್ಲ. 9ನೇ ತಾರೀಕು ಕಮ್ಯುನಿಕೇಷನ್ ಮಾಡಿಲ್ಲ
ಇಷ್ಟೊತ್ತಿಗಾದರೆ ಏನಾದ್ರು 9ನೇ ತಾರೀಕು ಮಾಡ್ತಾರೋ ಇಲ್ವೋ ಏನಾರು ಹೇಳಿದಾರೆ
ಸರ್. ಈಗ ನೋಡಿ, ಆ ಕ್ಷೇತ್ರದ ಶಾಸಕನೋ ನನಗೆ ಈವನ್ ಟುಡೇ ಯಾವುದೂ ಕೂಡ ಕಮ್ಯುನಿಕೇಷನ್ ಮಾಡಿಲ್ಲ, ಮಾಡೇ ಇಲ್ಲ. ಈ ರೀತಿ ನಡೀತಾ ಇದೆ ಅರಣ್ಯ ಇಲಾಖೆಯಲ್ಲಿ. ಮೊನ್ನೆ ಅರಣ್ಯ ಇಲಾಖೆಯಲ್ಲಿ ಒಂದು ಇವ್ರ ಸರ್ಕಾರದಲ್ಲಿ ಏನು ಇವರೇ ಏನೋ ಮಾಡಿಸ್ತಾರೆ ನನಗಂತೂ ಗೊತ್ತಿಲ್ಲ. ಮೊನ್ನೆ ಅರಣ್ಯ ಇಲಾಖೆಯಲ್ಲಿ ಯಾವುದೋ ಒಂದು ಕಟ್ಟಡ ಶುರುವಾಗಿದೆ, ನಾನು ಎಲ್ಲ ಹೋಗ್ಬೇಕಾದ್ರೆ ನೋಡಿದೆ, ನನಗೆ ಗೊತ್ತಿಲ್ಲದಲ್ಲೇ ಹೇಗ್ರಪ್ಪ ಶುರು ಮಾಡಿದ್ರಿ ಅಂತ ಹೇಳಿದರೆ ಸಾರಿ ಸರ್ ತಪ್ಪಾಯಿತು ಅಂತ ಹೇಳ್ತಾರೆ. ಒಂದು ಕಟ್ಟಡ ಇದು ಮಾಡೋಂಥ ಸಂದರ್ಭದಲ್ಲಿ ಭೂಮಿ ಪೂಜೆಗೆ ಆ ಕ್ಷೇತ್ರದ ಶಾಸಕನ ಕರಿಬೇಕಾಗಿರ್ತಕ್ಕಂಥದ್ದು ಒಂದು ಪ್ರೋಟೋಕಾಲು, ಅದನ್ನು ಸಮೇತ ಮಾಡ್ತಾ ಇಲ್ಲ. ಏನು ಅರಣ್ಯ ಇಲಾಖೆಯವ್ರು ಯಾಕೆ ಈ ರೀತಿ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನಾನು ನಾಳೆ ಸಚಿವರು ಇದ್ದಾಗ ಹೋಗಿ ಮಾತಾಡಬೇಕು ಅಂತಕ್ಕಂಥದ್ದು ಮಾಡಿದ್ದೀನಿ. ಅದಕ್ಕೆ ಇವತ್ತು ಪಾಪ ನಿಮ್ಮ ಮಾಧ್ಯಮದ ಮುಂದೆ ಕೂಡ ಅರಣ್ಯ ಇಲಾಖೆ ನಡ್ಕೊಳ್ತಾರೋ ರೀತಿ ಬಗ್ಗೆ ತಮ್ಮ ಮುಂದೆನೂ ಕೂಡ ಹೇಳ್ತಾ ಇದ್ದೀವಿ. ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಸರ್? ಜೊತೆಗೆ ಆ ಭಾಗದಲ್ಲಿ ಹಿಡುವಳಿ ಜಮೀನಿನ ಜೊತೆಗೆ ಫಾರೆಸ್ಟ್ ಜಾಗದಲ್ಲಿ
ಹೌದು
ಇಲ್ಲೊಂದ್ ಕಡೆ ಅಧಿಕಾರಿಗಳು ಸ್ಥಳೀಯ ಶಾಸಕರು
ಸರ್, ಇನ್ನು ಒಂದು ವಿಚಾರ ಇಲ್ಲ ಸರ್, ಈ ಸರ್ಕಾರದಲ್ಲಿ ಸರ್ ನಿಜವಾಗ್ಲೂ ಹೇಳ್ತೀನಿ, ಜನಪ್ರತಿನಿಧಿಗಳಿಗೆ ಗೌರವ ಕೊಡೋದೇ ಗೊತ್ತಿಲ್ಲ ಸರ್, ಖಂಡಿತವಾಗ್ಲೂ ಕೂಡ.
ಇದು ಅದು ಅಂಗನವಾಡಿ ಕಟ್ಟಡ ಆಗ್ತಿದ್ರು ನಿಮಗೆ ಗೊತ್ತಿಲ್ಲ ಅಂತ
ಈಗ ಮೊನ್ನೆ ಮಾಧ್ಯಮದವ್ರು ಇದ್ದರು 2.5 ಗಂಟೆ ಸರ್ ನಾನು ಬಿಸಿಲಲ್ಲಿ ಕಾಯ್ದ್ರೆ ತಮಗೆ ಗೊತ್ತಿದೆ. ಇದು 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 ಅಧಿಕಾರಿಗಳು ನಡೆಸ್ಕೊಳ್ತಕ್ಕಂಥ ರೀತಿನ
ಗೊತ್ತಿಲ್ವಾ ಅಥವಾ ವಿರೋಧ ಪಕ್ಷನ ಗೊತ್ತಿಲ್ವಾ ಅಥವಾ ವಿರೋಧ ಪಕ್ಷನ ನಿರ್ಲಕ್ಷ್ಯನ?
ಅಲ್ಲ ರೀ. ಒಂದು ವಿರೋಧ ನಿರ್ಲಕ್ಷ್ಯ ಸರ್ ಇದು. ಇವ್ರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ ಸರ್. ಇವ್ರಿಗೆ ಹಿಂದೆನೂ ಕೂಡ ನೀವು ನೋಡಿ ಸರ್, ಒಂದು ವಿಷಯ ನಾನು ನಿಮಗೆ ಸತ್ಯ ಹೇಳ್ತೀನಿ. ಹಿಂದೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳಿಗೆ ಯಾವ ರೀತಿ ಕೊಟ್ಟಿದ್ದಾರೆ, ಯಾವ ರೀತಿ ನಡ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಕೂಡ ನೋಡಿ. ನಾನು ಹೇಳೋದನ್ನ ಸತ್ಯ ಅಂತ ನೀವು ನಂಬಿ ಅಂತ ಹೇಳಲ್ಲ, ನೀವು ಗಮನಿಸಿ. ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥ ಸರ್ಕಾರ ಯಾವ ರೀತಿ ಅಧಿಕಾರಿಗಳನ್ನ ನಡೆಸ್ಕೊತ ಇದೆ, ಹಿಂದಿನ ಸರ್ಕಾರದಲ್ಲಿ ಯಾವ ರೀತಿ ನಡ್ಕೊಂಡಿದ್ರು. ಶಾಸಕ ಅಂದಮೇಲೆ ಎಲ್ಲರೂ ಕೂಡ 224 ಕ್ಷೇತ್ರದಲ್ಲೂ ಕೂಡ ಶಾಸಕರೇ, ಯಾವುದೇ ಇಲಾಖೆ ಇರಲಿ, ಯಾವುದೇ ಅಧಿಕಾರಿಗಳಿರಲಿ, ಶಾಸಕರಿಗೆ ಗೌರವ ಕೊಡೋದನ್ನ ಫಸ್ಟ್ ಕಲಿಬೇಕು.
ಅಲ್ಲ, ಇದು ಅವಮಾನ ಅಂದ್ರೆ ಸುಮ್ಮನೆ ಇರ್ತಾರಲ್ಲ ಕುಚ್ಚುತ್ತಿಗೆ ಏನಾರ ಉಮೇಶ್.
ಸುಮ್ಮನಿರಲ್ಲ ಸರ್, ಅಚ್ಚುಚ್ಚುತ್ತಿಗೆ ಮಾಡ್ತೀನಿ ಸರ್. ಇವತ್ತು ಆಲ್ರೆಡಿ ಇವತ್ತು ನೋಡಿ, ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಿನ್ನೆ ರಾತ್ರಿ 9 ಗಂಟೆಗೆ ಫೋನ್ ಮಾಡಿದ್ದಾರೆ, ನಾನು ಬರ್ತೀನಿ ಅಂತ ಹೇಳಿದೆ. ಅಂದರೆ ಶಾಸಕರಿಗೆ ಫೋನ್ ಮಾಡಿ 6:30ಗೆ. ಈ ನಂದೇನಾಗಿದೆ ಅಂದರೆ ಸಾಮಾನ್ಯವಾಗಿ ನಾನು ಸಾಮಾನ್ಯ ಏನೇ N1 ಫೋನಿಂದ ಬಂದರೂ ಸಮೇತ ಫೋನ್ ಪಿಕ್ ಮಾಡ್ತೀನಿ. ನಿನ್ನೆ ನಂಗೆ 6:30 ಗಂಟೆಗೆ ಫೋನ್ ಮಾಡಿ ಬೆಳಗ್ಗೆ ಈ ರೀತಿ ಕಾರ್ಯಕ್ರಮ ಇದೆ ಅಂತ ಹೇಳಿದರು. ನಾನು ಆಮೇಲೆ ಅವ್ರಿಗೆ ಕೇಳಿದೆ, ಅಲ್ಲ ರೀ ಸ್ಕೂಲವ್ರಿಗೆ ಯಾವತ್ತು ಹೇಳಿದ್ರೆ? 2 ದಿವಸ ಮುಂಚೆ ಹೇಳಿದೆ. ಸ್ಕೂಲವ್ರಿಗೆ 2 ದಿವಸ ಮುಂಚೆ ಹೇಳಬೇಕು ಅಂದರೆ ನನಗೆ ಯಾವಾಗ ಹೇಳಬೇಕು ಇವ್ರು? ಅಟ್ಲೀಸ್ಟ್ ಇವರು ನಿನ್ನೆ ಸಂಜೆ 6:30 ಫೋನ್ ಮಾಡಿ ಬೆಳಗ್ಗೆ ಬನ್ನಿ ಅಂತ ಹೇಳ್ತಾರೆ. ಏನು ಇವ್ರು ಮಾವನ ಮನೆ ಕರೆಯೋದ ಸರ್ ಇದು ಅಧಿಕಾರಿಗಳು?